ಹಾಯ್ ಎಲ್ರಿಗೂ ನಮಸ್ಕಾರ ಕಣ್ರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿರ್ಬೇಕ್ರಿಪ್ಪ. ನಗ್ನಾಗ್ತಾ ಇರಬೇಕು, ನಗಿಸ್ತಾ ಇರಬೇಕು. ನಿಮ್ಮೆಲ್ಲರಿಗೂ ಕೂಡ ದೇವರು ಒಳ್ಳೇದನ್ನ ಮಾಡಬೇಕು. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಮೊನ್ನೆ ನಾನು ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದಾಗ ಒಬ್ರು ಬ್ರದರ್ ನನಗೆ ಕೇಳಿದರು, ಬ್ರೋ ನಮ್ಮನ್ನ ಬಿಟ್ಟೋಗಿರ್ತಾರಲ್ಲ, ಮೋಸ ಮಾಡಿ ಬಿಟ್ಟೋಗಿರ್ತಾರಲ್ಲ, ಅವ್ರನ್ನ ಮರಿಬೇಕಂದ್ರೆ ನಾವು ಏನು ಮಾಡಬೇಕು, ಮರೆತು ನಾವು ಖುಷಿಯಾಗಿರ್ಬೇಕಂದ್ರೆ ಏನು ಮಾಡಬೇಕಂತ. ಇಲ್ಲಿ ಹುಡುಗರಾಗಿರಲಿ ಹುಡುಗಿರಾಗಿರಲಿ, ಈ ಹಾಳಾದ ಮನಸ್ಸು ಅನ್ನೋದು ಲೈಫಲ್ಲಿ ಯಾರಾದರೂ ಒಬ್ಬರಿಗೆ ಸೋತೆ ಸೋಲುತ್ತೆ, ಸೋತೆ ಸೋಲುತ್ತೆ ಒಂದಲ್ಲ ಒಂದ್ಸಲ. ಆದರೆ ಅತಿ ಹೆಚ್ಚು ಯಾರಿಗೆ ಪ್ರೀತಿಯ ಬೆಲೆ ಗೊತ್ತಿರಲ್ವೋ, ಯಾರು ಮೋಸಗಾರರಾಗಿರ್ತಾರೋ, ಯಾರಿಗೆ ನಿಯತ್ತಿರಲ್ವೋ ಅಂಥವ್ರಿಗೆ ಸೋತ್ಬಿಡುತ್ತೆ ಈ ಮನಸ್ಸು. ಅದೇ ತಪ್ಪಾಗ್ತಾ ಇರೋದು ನಮ್ಮ ಜೀವನದಲ್ಲಿ. ಅಂದರೆ ನಾವು ಯೋಚನೆ ಮಾಡ್ತಾ ಇಲ್ಲ, ಯಾರನ್ನೋ ಒಂದು ಬಣ್ಣ ಹಚ್ಚಿ ಮಾತಾಡಿದ್ರೆ ಏನು ಮಾಡ್ಬಿಡ್ತೀವಿ ಅಂದರೆ ತುಂಬಾ ಕೇರ್ ತೋರಿಸ್ಬಿಟ್ರೆ, ಪರಿಚಯದ ಹೊಸದ್ರಲ್ಲಿ ಎಲ್ಲರೂ ಕೂಡ ತುಂಬ ಕೇರ್ ಮಾಡ್ತಾರೆ. ಸ್ವಲ್ಪ ದಿನ ಆದಮೇಲೆ ಅವ್ರ ರಿಯಾಲಿಟಿ ಗೊತ್ತಾಗೋದು ಅವ್ರು ಏನಂತ. ಸ್ಟಾರ್ಟಿಂಗಲ್ಲಿ ಐ ಚೆನ್ನಾಗಿದೆಯಾ, ನೀನು ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಕಾಲ್ ಮೆಸೇಜ್ ಮಾಡ್ದಂಗೆ ಇರಬೇಡ ಅಂತ ಹೇಳಿದ ತಕ್ಷಣ ನಾವೇನು ಮಾಡ್ಬಿಡ್ತೀವಿ ಅಂದರೆ ಅದು ನಿಜವಾದ ಪ್ರೀತಿ ಅಂತ ನಂಬಿಡ್ತೀವಿ. ಆದರೆ ಸ್ವಲ್ಪ ದಿನಗಳಾದಮೇಲೆ ನೀವಾಗಿ ಮಾತಾಡಂದ್ರೂ ಕೂಡ ಅವ್ರು ನಿಮ್ಮ ಜೊತೆ ಮಾತಾಡಲ್ಲ. ಅಷ್ಟೊಂದು ಬೀಜಿ ಇರೋರ ಹತ್ರ ಬೀಜಿ ಇರೋರ ಥರ ನಟಿಸ್ತಾರೆ ಅಷ್ಟೇ, ಬೀಜ ಏನಿರಲ್ಲ, ಬೀಜ ಇರೋ ರೀತಿ ನಟಿಸ್ತಾರೆ ಕೆಲವರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ. ತುಂಬ ಜನಗಳು ಇದ್ದಾರೆ ಇಲ್ಲಿ ನಿಜವಾದ ಪ್ರೀತಿಗೆ ಬೆಲೆ ಕೊಟ್ಟು ನಾನು ಇವರಿಗೆ ಶಾಶ್ವತ, ಇವ್ರಿಗೆ ಮೋಸ ಮಾಡಬಾರ್ದು, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ರೀ, ಇಂಥ ಜೀವನ ಇಂಥ ಕಾಲದಲ್ಲೂ ಕೂಡ ತುಂಬ ಚೆನ್ನಾಗಿ ಕೇರ್ ಮಾಡೋರು ಸಿಗ್ತಾರ ಅಂತ ಉಳಿಸ್ಕೊಂಡೋಗೋರು ಇದ್ದಾರೆ, ಕಮ್ಮಿ, ಒಂದು ನೂರಕ್ಕೆ ಹತ್ತು ಪರ್ಸೆಂಟ್ ಇರ್ಬೋದು. ಆದರೆ ನಿಮ್ಮ ಜೀವನದಲ್ಲಿ ಯಾರಾದರೂ ಮೋಸ ಮಾಡಿದಾರೆ ಅಂದರೆ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಇವರೇ ಒಂದು ತಟ್ಟೆಗೆ ಊಟ ಹಾಕೊಂಡಿದ್ದೀರಾ, ನಾನು ಪ್ರೀತಿಸೋ ಜೀವ ಅಂತ ಕೈ ತುತ್ತು ತಿನ್ಸೋಕೆ ಹೋಗಿದ್ದೀರಾ, ಆದರೆ ಅವರಿಗೆ ಆ ಅನ್ನ ತಿನ್ನುವ ಋಣ ಆಗಲಿ, ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳುವಂಥ ಯೋಗ್ಯತೆ ಆಗಲಿ ಇರಲಿಲ್ಲ. ಅದಕ್ಕೆ ಅವ್ರು ಆ ತಟ್ಟೆನ ಆ ತಟ್ಟೆನ ಎಸ್ಬಿಟ್ರು. ಅದಕ್ಕೆ ಅವ್ರು ಆ ತಟ್ಟೆನ ಎಸ್ಬಿಟ್ರು. ನಿಮ್ಮ ಪ್ರೀತಿನೂ ಎಸ್ತರು, ಆ ತಟ್ಟೆನೂ ಎಸ್ತರು, ಆ ಅನ್ನ ತಿನ್ನುವ ಋಣ ಇರಲಿಲ್ಲ. ಇದನ್ನು ಮೇಲೊಬ್ಬ ಭಗವಂತ ಇರ್ತಾನಲ್ಲ, ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾನೆ. ಇವರಿಗೆ ತಿದ್ಕೋಲಿ ಅಂತ ದೇವ್ರೇನು ಮಾಡ್ತಾನೆ, ಕೆಟ್ಟವ್ರಿಗೂ ಕೂಡ ಒಂದ್ಸಲ ಅವಕಾಶವನ್ನು ಕೊಡ್ತಾನೆ ತಿದ್ಕೊಂಡು ಬದುಕಲಿ ಅಂತ. ಅದಕ್ಕೆ ನಿಮ್ಮಂಥ ಒಳ್ಳೆಯವ್ರನ್ನ ಅವ್ರ ಜೀವನದಲ್ಲಿ ಕೊಟ್ಟಿದ್ದ ದೇವರು. ತುಂಬ ಪ್ರೀತಿ ಮತ್ತು ಕಾಳಜಿನ ತೋರಿಸಿದ್ರಿ, ಅವರೇ ನಿಮಗೆ ಜಗತ್ತಾಗಿದ್ರು, ಅವರಿದ್ರೆ ಸಾಕಾಗಿತ್ತು, ನಿಮಗೆ ಬೇರೆ ಏನು ಬೇಕಾಗಿರಲಿಲ್ಲ. ಅವರು ಅವರು ಕರೆಕ್ಟಾಗಿ ನಿಮ್ಮ ಜೊತೆ ಮಾತು, ನಿಮಗೆ ಸ್ವಲ್ಪ ಸಮಯವನ್ನು ಕೊಟ್ಟರೆ ಸಾಕಾಗಿತ್ತು. ಆದರೆ ಅವರಿಗೆ ನಿಮ್ಮ ಪ್ರೀತಿ ಉಳಿಸ್ಕೊಳ್ಳೋ ಯೋಗ್ಯತೆ ಇರಲಿಲ್ಲ. ಈ ಸತ್ಯವನ್ನು ಅರ್ಥ ಮಾಡ್ಕೋಬೇಕು. ಇದನ್ನು ನೋಡುವಂಥ ಭಗವಂತ ಮುಂದೊಂದಿನ ಅವರಿಗೆ ಎಡಗಾಲಿಂದ ಹೆಂಗೆ ಒದಿಬೇಕೋ ಸರಿಯಾಗಿ ಒದಿತಾನೆ, ಬಿಡಲ್ಲ. ಭಗವಂತ ಏನು ಮಾಡ್ತಾನೆ, ಅವ್ರಿಗೆ ಅನ್ನ ತಿನ್ನೋ ಋಣ ಇರಲಿಲ್ಲ, ನಿಮ್ಮ ಪ್ರೀತಿನ ಉಳಿಸ್ಕೊಳ್ಳುವಂಥ ಯೋಗ್ಯತೆಯೂ ಇರಲಿಲ್ಲ, ಇದೆಲ್ಲವೂ ಕೂಡ ಭಗವಂತ ನೋಡ್ತಾನೆ. ಹಾಗೇನೆ ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ಅವ್ರ ನೆನಪಲ್ಲಿ ನಿಮ್ಮ ಲೈಫ್ನ ಹಾಳು ಮಾಡ್ಕೋಬಾರ್ದು. ಈ ಪ್ರೀತಿಯನ್ನು ತೋರಿಸಿದ್ರಲ್ಲ, ಇದೊಂದು ಮುಂದೊಂದಿನ ಅವ್ರಿಗೆ ನೆನಪಾಗೇ ಆಗುತ್ತೆ, ಕಣ್ಣೀರು ಹಾಕ್ತಾರೆ, ನನ್ನ ಬೆಲೆ ಅವ್ರಿಗೆ ಗೊತ್ತಾಗುತ್ತೆ ಅಂತ ಅವ್ರಿಗಿಂತ ಬಿಂದಾಸಾಗಿ ನೀವು ಬದುಕಬೇಕು.
ಈ ಫೀಲಿಂಗ್ ವಿಡಿಯೋಸ್ ನೋಡೋದಾಗಲಿ, ಸ್ಯಾಡ್ ಡಿ ಪಿಗಳನ್ನ ಹಾಕೊಳ್ಳೋದಾಗಲಿ, ನಿನ್ನ ಮರೆಯೋಕ್ಕಾಗ್ತಿಲ್ಲ, ಮಿಸ್ you, ಅದು ಇದು ಎಂಥದ್ದು ಇಲ್ಲ. ಸ್ಟೈಲಿಶಾಗಿ ಬದುಕಿ, ಇನ್ಸೈಡಿಂದ ಸ್ಟೈಲಿಶಾಗಿ ಬದುಕಿ. ನಾನೇನೋ ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ಖರೀದಿ ಮಾಡಿ ದುಡ್ಡು ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ ಸ್ವಾಮಿ, ಹಂಗಲ್ಲ. ಆದರೆ ನಾನು ಹೇಳ್ತಿರೋದಂದರೆ ಮೊದ್ಲು ಹೆಂಗಿದ್ರೆ ಹಂಗಿರ್ರಿ. ಮೊದ್ಲು ಹೆಂಗಿದ್ರಿ ನೀವು, ನಿಮಗೇನ್ರಿ ಕಮ್ಮಿ ಆಗಿದೆ, ನಿಮ್ಮಲ್ಲಿ ನಿಯತ್ತಿದೆ ಅಂತಂದರೆ ಭಗವಂತ ನಿಮ್ಮೊಂದಿಗೆ ಇದಾನಂತ ಅರ್ಥ. ಆ ಭಗವಂತ ಯಾಕ್ರಿ ನಮ್ಗೆ ಯಾಕೆ ಶಿಕ್ಷೆ ಕೊಡಬೇಕು ಒಳ್ಳೆಯವ್ರಿಗೆ ಅಂತ ತುಂಬ ಜನ ಕೇಳ್ತಾರೆ. ಒಳ್ಳೆಯವ್ರಿಗೆ ಒಂದು ಶಿಕ್ಷೆ ಕೊಟ್ಟಾಗಲೇ ಒಳ್ಳೆಯವರು ಆ ತಪ್ಪನ್ನು ತಿದ್ಕೊಂತಾರೆ, ಎಲ್ಲರೂ ನಂಬೋದನ್ನ ಬಿಡ್ತಾರೆ. ಮುಗ್ಧ ಮನಸ್ಸುಗಳಿಗೆ ದೇವ್ರು ಇದೇ ರೀತಿ ಕೊಡ್ತಾನೆ. ಇವಾಗ ದೇವ್ರು ಬಂದ್ಬಿಟ್ಟು ಅಯ್ಯೋ ನೀನು ಈ ಥರ ಮಾಡಬೇಡ ಅಂದ್ರೆ ನಾವು ಕೇಳಲ್ಲ, ನಾನೇ ಆಗಲಿ. ನೋಡಿ, ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನನ್ನ ಜೀವನದಲ್ಲೂ ಮೋಸ ನಡೆದಿದೆ. ಹಂಗಂತೇಳಿ ನಾನು ಏನಾರ ಮಾಡ್ಕೊಂಬಿಟ್ನಾ ಅಂತ ಜನ್ಮನ ಇದು ಇಲ್ಲ, ನಗ್ನಗ್ತಾ ಇದ್ದೀನಿ. ಯಾಕೆ? ನನಗೆ ಗೊತ್ತು ನಮ್ಮಲ್ಲಿ ನಿಯತ್ತಿದೆ ಅಂದರೆ ದೇವ್ರು ನಮ್ಮ ಜೊತೆಗಿರ್ತಾನೆ. ನಾವ್ಯಾಕ್ರಿ ಅಂಥವ್ರ ಜೊತೆಗೆ ಜೀ ಅಂಥವ್ರಿಗೋಸ್ಕರ ಜೀವನ ಹಾಳು ಮಾಡ್ಕೋಬೇಕು? ಏ ಅವೆಲ್ಲ ಸೀನಿಲ್ಲ ನಮಗೆ, ನಾವು ಬಿಂದಾಸಾಗಿರ್ಬೇಕು. ಒಂದು ನಿಯತ್ತಾಗಿ ಪ್ರೀತಿ ಕೊಡಬೇಕು, ಉಳಿಸ್ಕೊಳ್ಳೋ ಯೋಗ್ಯತೆ ಇದ್ದರೆ ಉಳಿಸ್ಕೊಂತಾರೆ, ಹೋಗ್ ಇಲ್ಲ ಬೇಡ ಅಂದರೆ ಬಿಟ್ಟು ಹೋಗೋರು ಹೋಗ್ತಾ ಇರ್ತಾರೆ, ತಲೆ ಕೆಡಿಸ್ಕೋಬಾರ್ದು ಲೈಫಲ್ಲಿ. ಆದರೆ ಮತ್ತೆ ಮತ್ತೆ ಎಲ್ಲರನ್ನ ನಂಬಾರ್ದು. ನಮ್ಮ ಜೊತೆ ಭಗವಂತ ಇದ್ದಾನನ್ನೋ ಒಂದು ನಂಬಿಕೆಯನ್ನು, ನಮ್ಮಲ್ಲಿರುವಂಥ ಆತ್ಮವಿಶ್ವಾಸವನ್ನು ನಾವು ಹೆಚ್ಚು ಮಾಡ್ಕೊಂಡು ಬದುಕಬೇಕು ಹೊರತಾಗಿ ಇದ್ಯಾವ್ದ್ರಿ ಇದು ಯಾರೋ ಬಿಟ್ಟೋದ್ರು ಅಂತ ನಮ್ಮ ನೆಮ್ಮದಿ ಯಾಕೆ ಹಾಳಾಗಬೇಕು? ಖುಷಿ ಅನ್ನೋದು ನಮ್ಮಲ್ಲೇ ಇರುತ್ತೆ, ಸಂತೋಷ ಅನ್ನೋದು ನಮ್ಮಲ್ಲೇ ಇರುತ್ತೆ. ಅದನ್ನು ನಾವು ಕೊಲ್ಲಬಾರ್ದು, ಅದನ್ನು ನಾವು ಹೊರಗೆ ತರಬೇಕು. ನಾವು ನಮ್ಮ ನಗುವನ್ನು, ನಮ್ಮ ಖುಷಿಯನ್ನು ಹೊರಗೆ ತರಬೇಕು. ಅದನ್ನು ನಾವು ಕಾಲಿಟ್ಟು ತುಳಿಬಾರ್ದು ಅದನ್ನು ಯಾವತ್ತೂ ಕೂಡ. ಅದು ಹೆಂಗಂದರೆ ಭಗವಂತ ನಮಗೆ, ನಾನು ಪ್ರತಿ ಸಲ ಅದಕ್ಕೆ ಹೇಳ್ತೀನಿ, ಸ್ವಾರ್ಥ, ಪ್ರೀತಿ, ಪ್ರೇಮ ಎಲ್ಲ ಕೊಟ್ಟಿರೋದು ನಮಗೋಸ್ಕರ ಇಟ್ಕೊಳ್ಳಿ ಅಂತ, ಯಾರ್ಯಾರಿಗೋಸ್ಕರನೋ ಜೀವನ ಹಾಳು ಮಾಡ್ಕೊಳ್ಳಿ ಅಂತಲ್ಲ. ಒಂದು ಮಾತು ಹೇಳ್ತೀನಿ, ಯಾವಾಗ ನೀವು ಇದನ್ನು ಅರ್ಥ ಮಾಡಿಕೊಂಡು ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು ಹೊಸ ಜೀವನವನ್ನು ಶುರು ಮಾಡಿ. ವಿನಾಯಕ ನಿಮ್ಗೆ ಯಾಕೆ ಒಳ್ಳೇದು ಮಾಡಲ್ಲ, ಆಂಜನೇಯ ನಿಮ್ಗೆ ಯಾಕೆ ಒಳ್ಳೇದು ಮಾಡಲ್ಲ, ಮುಕ್ಕೋಟಿ ದೇವಾನುದೇವತೆಗಳು ಕೂಡ ನಿಮ್ಮ ಜೊತೆಗೆ ನಿಲ್ತಾರೆ. ನಿಮ್ಮ ಲೈಫಲ್ಲಿ ಯಾರ್ಯಾರು ಆಟ ಆಡಿರ್ತಾರೆ, ಇವತ್ತು ಯಾರು ನಿಮ್ಮ ಕಣ್ಣೀರಿಗೆ ಕಾರಣ ಆಗಿದಾರಲ್ಲ, ನಿಮ್ಮ ಕಣ್ಣೀರಿಗೆ ಕಾರಣ ಆಗಿ ಯಾರು ನಗ್ನಗ್ತಾ ಇದ್ದಾರೆ ನೋಡಿ, ನಿಮ್ಮ ಕಣ್ಣೀರಿಗೆ ಕಾರಣವಾದವ್ರಿಗೂ ಕೂಡ ಕಣ್ಣೀರು ಹಾಕುವಂಥ ಸಮಯ ಬರುತ್ತೆ, ಖಂಡಿತ ಬರುತ್ತೆ. ಏ ಬ್ರೋ, ಅವ್ರು ಎಷ್ಟೋ ದೂರ ಇದ್ದಾರೆ, ಅವರೆಲ್ಲ ಚೆನ್ನಾಗಿದ್ದಾರೆ, ಸದ್ಯದ ಮಟ್ಟಿಗೆ ಚೆನ್ನಾಗಿದ್ದಾರೆ, ಅದು ಶಾಶ್ವತ ಅಲ್ಲ ಅವ್ರದ್ದು. ನೀವು ನಗ್ತಾ ಇಲ್ಲ, ಅದಕ್ಕೆ ಅವ್ರು ನಗ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇರೋದು ನಾನು, ನೀವು ಕತ್ಲಿಂದ ಈಚೆ ಬನ್ನಿ, ಬೆಳಕಿಗೆ ಬನ್ನಿ, ಖಂಡಿತವಾಗ್ಲೂ ಕೂಡ ಅವ್ರು ಅನುಭವಿಸ್ತಾರೆ. ಖಂಡಿತ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಈ ನಗು, ಖುಷಿ, ಸಂತೋಷ ಅನ್ನೋದು ನಿಮ್ಮಲ್ಲಿದೆ. ಅದನ್ನು ಯಾವತ್ತೂ ಕೂಡ ಯಾರಿಗೋಸ್ಕರನೂ ಕೊಲ್ಬೇಡಿ ಇವರೇ, ಆಯಿತಾ? ಇನ್ಮೇಲೆ ನಗ್ನಗ್ತಾ ಬದುಕ್ತೀರಾ ತಾನೇ? ಬದುಕಬೇಕು. ನಿಮ್ಮ ನಗುವೇ ಅವ್ರಿಗೆ ಉತ್ತರ ಆಗಿರುತ್ತೆ. ನಗ್ನಗ್ತಾ ಉತ್ತರ ನೀಡಿ.